ಈಗಾಗಲೇ ಒಂದು ಸೇತುವೆಯನ್ನು ನಿರ್ಮಾಣಗೊಂಡಿದೆ. ಇನ್ನೊಂದು ಸೇತುವೆ ನಿರ್ಮಾಣ ಶೀಘ್ರದಲ್ಲಿ ನಿರ್ಮಿಸಿಕೊಡುವುದಾಗಿ ಮಾಧ್ಯಮದವರ ಮುಂದೆ ತಿಳಿಸಿದರು. ಹಳೆಂಬೂರು ಗ್ರಾಮದಲ್ಲಿ ಕನಿಷ್ಠ ಐದು ಸಾವಿರ ಎಕರೆ ಜಮೀನಿದೆ. ಅದರಲ್ಲಿ ಬಹುತೇಕ ಜಮೀನುಗಳು ನೀರಿನಿಂದ ತುಂಬಿ ಬೆಳೆ ಹಾನಿಯಾಗಿದೆ ಎಂದು ಗ್ರಾಮಸ್ಥರು ಕೂಡ ತಮ್ಮ ನೋವನ್ನು ತೋಡ್ಕೊಂಡಿದ್ದಾರೆ. ಅಲಿಯಂಬರ್ ಗ್ರಾಮದ ಯುವ ಮುಖಂಡರಾದ ಸಂಗಮೇಶ್ ಮಾತನಾಡಿ, ನಿರಂತರವಾಗಿ ಸುರಿದ ಮಳೆಯಿಂದಾಗಿ ಗ್ರಾಮದ ಸಮೀಪದಲ್ಲಿರುವ ಸೇತುವೆ ಸಂಪೂರ್ಣ ಮುಳುಗಡೆಯಾಗಿತ್ತು. ಗ್ರಾಮದಲ್ಲಿ ಯಾರಿಗೇ ಹುಷಾರಿಲ್ಲದಿದ್ದರೂ ಆಸ್ಪತ್ರೆಗಳಿಗೆ ಹೋಗಲು ತೀವ್ರ ತೊಂದರೆ ಕೂಡ ಆಗ್ತಾ ಇತ್ತು. ಮಾಧ್ಯಮದವರ ಸಹಕಾರದಿಂದ ಸೇತುವೆ ಮುಳುಗಡೆ ಕುರಿತು ಸುದ್ದಿ ಮಾಡಿದ್ದರಿಂದ ಸಚಿವರು ಇಂದು ಭೇಟಿ ನೀಡಿ ಸೇತುವೆ ನಿರ್ಮಾಣಕ್ಕಾಗಿ ಐದು ಕೋಟಿ ಅನುದಾನ ಘೋಷಣೆ ಮಾಡಿದ್ದಾರೆ. ಗ್ರಾಮಸ್ಥರಿಗೆ ಅತ್ಯಂತ ಖುಷಿಯಾಗಿದೆ. ಸಚಿವರಿಗೂ ಹಾಗೂ ಗ್ರಾಮದ ಸಮಸ್ಯೆ ಕುರಿತು ಎತ್ತಿ ತೋರಿಸಿರುವ ಮಾಧ್ಯಮದವರಿಗೂ ಕೃತಜ್ಞತೆಗಳನ್ನು ಸಲ್ಲಿಸುತ್ತೇನೆ ಎಂದು ಸಂಗಮೇಶ್ ಹೇಳಿದರು.
ಎಲ್ಲ ವಿಲೇಜಸ್ಗೆ ವಿಸಿಟ್ ಕೊಟ್ಟಿದ್ದೀನಿ. ಈಗ ಅಲೆಂಬರ್ ವಿಲೇಜ್ನಲ್ಲಿ ಇದ್ದೀನಿ. ಅಲೆಂಬರ್ ವಿಲೇಜ್ ಆದ್ರ ಮೇಲೆ, ಜನವಾಳ ಆದ್ರ ಮೇಲೆ ಕಾರಂಜಾಗೆ ಹೋಗ್ಲತ್ತೀನಿ. ಮೂರು ಗಂಟೆಗೆ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟರ್ ಜೊತೆಗೆ ಮೀಟಿಂಗ್ ಇದೆ ಮತ್ತು ಎಲ್ಲ ಡಿ ಸಿ, ಎಲ್ಲ ಆಫೀಸರ್ ಜೊತೆಗೆ ಮೀಟಿಂಗ್ ಇದೆ. ಅಲೆಂಬರ್ನಲ್ಲಿ ಸುಮಾರು ಲಾಸ್ ಆಗಿದೆ ರೈತರದ್ದು, ಮನೆ ಬರೋರ್ದು ಮನೆ ಲಾಸ್ ಆಗಿದೆ. ಮತ್ತು ಈಗ ಬ್ರಿಡ್ಜ್ ಎರಡು ಮೂರು ದಿವಸಲಿಂದ ಬ್ರಿಡ್ಜ್ ಇದು ಡ್ಯಾಮೇಜ್ ಆಗಿ ಇಲ್ಲಿಂದ ಬರೋದು ಹೋಗೋದು ಎಲ್ಲ ಬಸ್ ಪಬ್ಲಿಕ್ ಎಲ್ಲ ಸ್ಟಾಪ್ ಆಗಿತ್ತು. ಈ ಬ್ರಿಡ್ಜ್ ಮೇಲೆ ಎರಡು ಮೂರು ಫೀಟ್ ಮೂರು ಫೀಟ್ ಮೇಲೆ ನೀರು ಹೋಗಿದೆ. ಈಗ ನಾನು ಸಂತು ಬಂದು ನೋಡಿದ್ದೀನಿ. ಈಗ ಇಲ್ಲಿ ಆನ್ the spot ಅದು ಆಯ್ತು ಮಾಡಿ. ಅದು ಒಂದು ಆಲ್ರೆಡಿ ಇಲ್ಲಿ ಎರಡು ಬ್ರಿಡ್ಜ್ ಪರ್ಪೋಸ್ ಇತ್ತು, ಒಂದು ಬ್ರಿಡ್ಜ್ ಕಂಪ್ಲೀಟ್ ಆಗಿದೆ. ಇದು ಬ್ರಿಡ್ಜ್ ಆದ್ರ ಮೇಲೆ ಪಾಪ ಅವ್ರು ಹೇಳತ್ತಾರೆ, ರಿಕ್ವೆಸ್ಟ್ ಮಾಡ್ಲತ್ತಾರೆ, ಡೆಫಿನೆಟ್ ಅವ್ರು ರಿಕ್ವೆಸ್ಟ್ ಮಾಡ್ಲತ್ತಾರೆ, ಯಾಕಂದ್ರೆ ಸಮಸ್ಯೆ ಆಗಿದೆ. ಅವ್ರು ಹೇಳೋದು ಕರೆಕ್ಟ್ ಇದೆ. ನಾ ಹಂಡ್ರೆಡ್ ಪರ್ಸೆಂಟ್ ಮಾಡಿ ತೋರಿಸ್ತೇನೆ, ಬರ್ರಿ.
ಹೇಳ ನನ್ನ ಹೆಸರು, ನಮಸ್ಕಾರ ಎಲ್ಲರಿಗೆ. ನನ್ನ ಹೆಸರು Sangmesh Bhavidoddi ಅಂತ. ಏನಿದು ಭಾಳಷ್ಟು ವರ್ಷಗಳಿಂದ ಜನಸಾಮಾನ್ಯರಿಗೆ ಭಾಳಷ್ಟು ತೊಂದರೆ ಇತ್ತು. ಅದ ಇದು ನಿನ್ನೆ ಏನು ಮಾಡಿದೇವೆ ಅಂದ್ರೆ ಇದು ಸಾಮಾಜಿಕ ಜಾಲತಾಣದಲ್ಲೆಲ್ಲ ಹರಿಬಿಟ್ಟಿದ್ದೇವೆ. ಯಾಕಂದ್ರೆ ಸಾರ್ವಜನಿಕರ ಪ್ರಾಬ್ಲಮ್ ಈ ರೀತಿ ಅದ. ಯಾರಿಗೆ ಒಂದು ತುರ್ತು ಪರಿಸ್ಥಿತಿ ಆಸ್ಪತ್ರೆದಾಗಲಿ ಏನೇ ಆಗಲಿ ಏನೇ ಒಂದು ಇದ್ದಾಗ ಮೂರು ಮೂರು ದಿವಸ ಹಳ್ಳ ಇಳಿತಿದ್ದಿಲ್ಲ. ಸಾರ್ವಜನಿಕರಿಗೆ ಭಾಳಷ್ಟು ಸಮಸ್ಯೆ ಇತ್ತು ಅಂತ ಹೇಳ್ಬಿಟ್ಟು ಸಾಮಾಜಿಕ ಜಾಲತಾಣದಲ್ಲಿ ನಮ್ಮ ವಿಡಿಯೋಗಳೆಲ್ಲ ಬಿಟ್ಟಿದ್ದೀವಿ. ಅದಕ್ಕೆ ಸ್ಪಂದನೆ ನೀಡಿ ಮಾನ್ಯ ಶಾಸಕರು ನಮ್ಮ ಗ್ರಾಮಕ್ಕೆ ಇವತ್ತು ವಿಸಿಟ್ ಕೊಟ್ಟರ. ಇದು ಇದ್ರ ಸಲುವಾಗಿ ಸ್ಪೆಷಲ್ ಆಗಿ ಐದು ಕೋಟಿ ಅನುದಾನ ನಾವು ಬಿಡುಗಡೆ ಮಾಡ್ತೇವೆ, ಇಮಿಡಿಯೇಟ್ಲಿ ಆಗಿ ಕೆಲಸ ಚಾಲೂ ಮಾಡ್ತೇವೆ ಅಂತ ಹೇಳ್ಬಿಟ್ಟು ಹೇಳಿದಾರ. ಎಲ್ಲ ಈ ಈ ಒಂದು ವಿಷಯ ಆ ಶಾಸಕರ ಗಮನಕ್ಕಾಗಲಿ ಜಿಲ್ಲಾ ಒಂದು ಎರಡು ಮೂರು ತಿಂಗಳಲ್ಲಿ ಕಂಪ್ಲೀಟ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಮಾಧ್ಯಮದವ್ರು ಕೇಳಿದ ಪ್ರಶ್ನೆಗೆ ಹೇಳಿದಾರ. ಅವ್ರಿಗೆ ಧನ್ಯವಾದ ಹೇಳ್ತೇವೆ. ಹಿಂಗೆ ಎಲ್ಲ ಗ್ರಾಮಗಳ ಮೇಲೆ ಜನಸಾಮಾನ್ಯರ ಮೇಲೆ ಕಳಕಳಿ ಇಟ್ಟರ ಜನಸಾಮಾನ್ಯರದೆಲ್ಲ ಕೆಲಸಗಳೆಲ್ಲ ಬಗೆಹರಿತಾವ ಅಂತ ಹೇಳ್ಬಿಟ್ಟು ಈ ಒಂದು ಸಂದರ್ಭದಾಗ ಹೇಳ್ತೇವೆ. ಆಯ್ತು, ವಿಶೇಷವಾಗಿ ಇದು ಶಾಸಕರ ಗಮನಕ್ಕೆ ತರ್ಲಕ್ಕೆ ಅನ್ಬೇಕಾದ್ರೆ ಎಲ್ಲ ನಿಮ್ಮ ಮಾಧ್ಯಮದವ್ರು ಸಹಕಾರದ, ನೀವು ಮಾಧ್ಯಮದವ್ರು ಅವ್ರ ಗಮನಕ್ಕೆ ತಂದಿರಿ, ಸಾಮಾಜಿಕ ಜಾಲತಾಣದಲ್ಲಿ ಎಲ್ಲ ಹರಿಬಿಟ್ರಿ ಅಂತ ಹೇಳ್ಬಿಟ್ಟು ಅದು ಗಮನಿಸಿ ಶಾಸಕರು ಬಂದರ. ವಿಶೇಷವಾಗಿ ಮಾಧ್ಯಮದವ್ರಿಗೆ ಧನ್ಯವಾದ ಹೇಳ್ತೀನಿ.
ಬೀದರ್ನ ಹೃದಯ ಭಾಗದಲ್ಲಿರುವಂತಹ ಬೀದರ್ಕಿ ರಾಜ ಗಣೇಶ್ ಮಂಡಳಿ ವತಿಯಿಂದ ನಗರದ ಸಾಯಿ ಶಾಲೆ ಆವರಣದಲ್ಲಿ ಪ್ರತಿಷ್ಠಾಪನೆ ಮಾಡಲಾದ ಗಣೇಶ್ ವಿಗ್ರಹ ಸಮೀ.